ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ನಮ್ಮ ದೇಶದ ಸುತ್ತಮುತ್ತಲಿನ ಒಂದಷ್ಟು ದೇಶಗಳ ಅರಾಜಕತೆಯ ಪರಿಸ್ಥಿತಿಯನ್ನ ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಆರಂಭದಲ್ಲಿ ಶ್ರೀಲಂಕಾ ಇಡೀ ದೇಶವೇ ದಿವಾಳಿ ಏಳುವಂತಹ ಪರಿಸ್ಥಿತಿ, ಜನ ದಂಗೆ ಏಳ್ತಾರೆ, ತೀವ್ರ ಹಿಂಸಾಚಾರ ನಡೆಯುತ್ತೆ, ಅಂತಿಮವಾಗಿ ಸರ್ಕಾರ ಅಲ್ಲಿ ಪತನ ಆಗುತ್ತೆ. ಅದಾದ ಬಳಿಕ ಬಾಂಗ್ಲಾದೇಶದಲ್ಲೂ ಕೂಡ ಹೆಚ್ಚು ಕಡಿಮೆ ಅದೇ ರೀತಿಯಾದಂಥ ಪರಿಸ್ಥಿತಿ, ಅಲ್ಲೂ ಕೂಡ ಹಿಂಸಾಚಾರ ಭುಗಿಲೇಳುತ್ತೆ, ತೀವ್ರವಾದಂಥ ಪ್ರತಿಭಟನೆ ನಡೆಯುತ್ತೆ, ಅಲ್ಲೂ ಕೂಡ ಸರ್ಕಾರ ಪತನ ಆಗುತ್ತೆ, ಹೊಸ ಸರ್ಕಾರ ರಚನೆ ಆಗುತ್ತೆ. ಇದೀಗ ನಮ್ಮ ದೇಶದ ಪಕ್ಕದಲ್ಲೇ ಇರುವಂತ ನೇಪಾಳದ ಸರದಿ. ನೇಪಾಳದಲ್ಲೂ ಕೂಡ ಹಿಂಸಾಚಾರ ಭುಗಿಲೇಳ್ತಾ ಇದೆ. ಕಂಡಲ್ಲಿ ಗುಂಡಿಡೋದಿಕ್ಕೆ ಅಲ್ಲಿನ ಸರ್ಕಾರ ಸೂಚನೆಯನ್ನ ಕೊಟ್ಟಿದೆ. ಆದರೆ ಜನ ಪ್ರತಿಭಟನೆಯನ್ನ ಇನ್ನಷ್ಟು ತೀವ್ರಗೊಳಿಸಿದ್ದಾರೆ. ಕ್ಷಣಕ್ಕೊಂದು ಸಾವು ಎನ್ನುವ ರೀತಿಯಲ್ಲಿ ಅಲ್ಲಿ ಸಾವಾಗ್ತಿದೆ. ರಸ್ತೆ ರಸ್ತೆಗಳಲ್ಲಿ ರಕ್ತ ಹರಿಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೆಲ್ಲದಕ್ಕೂ ಕೂಡ ಕಾರಣ ಸರ್ಕಾರ ತೆಗೆದುಕೊಂಡಂತ ಒಂದು ನಿರ್ಧಾರ. ಅದೇನು ಅಂದ್ರೆ ಸೋಷಿಯಲ್ ಮೀಡಿಯಾ ಬ್ಯಾನ್ ಎನ್ನುವಂಥ ನಿರ್ಧಾರ. ತಕ್ಷಣಕ್ಕೊಂದಷ್ಟು ಜನರಿಗೆ ಅನ್ಸಬಹುದು ಸೋಷಿಯಲ್ ಮೀಡಿಯಾ ಬ್ಯಾನ್ ಆದ್ರೆ ಒಳ್ಳೇದಾಯ್ತಲ್ಲ ಎನ್ನುವಂಥ ರೀತಿಯಲ್ಲಿ. ಆದರೆ ಅದರ ಹಿಂದಿನ ಕಾರಣಗಳು ಸಾಕಷ್ಟಿದೆ ಅನ್ನೋದು ಪ್ರತಿಭಟನಾಕಾರರ ಆರೋಪ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈಗಾಗಲೇ ಸಾಕಷ್ಟು ದೇಶಗಳಲ್ಲಿ ಈ ಮೀಡಿಯಾವನ್ನ ಅಥವಾ ಮಾಧ್ಯಮಗಳನ್ನ ಸೋಷಿಯಲ್ ಮೀಡಿಯಾ ಓವರ್ಟೇಕ್ ಮಾಡಿದೆ. ಪ್ರಮುಖವಾಗಿ ಈ ರಾಜ್ಯ ಸರ್ಕಾರದ ಅಥವಾ ಅಲ್ಲಿನ ಸರ್ಕಾರಗಳ ಹಗರಣ ಅಥವಾ ಭ್ರಷ್ಟಾಚಾರ ಅಥವಾ ಬೇರೆ ಬೇರೆ ಒಂದಷ್ಟು ವಿಚಾರಗಳನ್ನ ಮಾಧ್ಯಮಗಳಿಗಿಂತ ಹೆಚ್ಚಾಗಿ ಸೋಷಿಯಲ್ ಮೀಡಿಯಾಗಳೇ ಬಯಲಿಗೆಳೆಯುವಂಥ ಕೆಲಸವನ್ನ ಮಾಡ್ತಾ ಇದ್ದಾವೆ, ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲೇ ಅತಿ ಹೆಚ್ಚು ಆ ವಿಚಾರಗಳು ಚರ್ಚೆಗೆ ಒಳಗಾಗ್ತಿದ್ದಾವೆ. ಎಷ್ಟೋ ದೇಶಗಳಲ್ಲಿ ಅಲ್ಲಿನ ಸರ್ಕಾರಕ್ಕೆ ಸೋಷಿಯಲ್ ಮೀಡಿಯಾಗಳೇ ಕಂಟಕ ಆಗ್ತಿದ್ದಾವೆ. ಯಾಕಂದ್ರೆ ಜನರಿಗೆ ಹಿಂದೆ ಸರಿಯಾದಂಥ ವೇದಿಕೆ ಇರಲಿಲ್ಲ ಪ್ರಶ್ನೆ ಮಾಡೋದಕ್ಕೆ, ಧ್ವನಿ ಎತ್ತಲಿಕ್ಕೆ. ಆದರೆ ಇದೀಗ ಸೋಷಿಯಲ್ ಮೀಡಿಯಾ ಒಂದು ರೀತಿಯಲ್ಲಿ ವೇದಿಕೆ ಆಗಿಬಿಟ್ಟಿದೆ. ಹೀಗಾಗಿ ಸಾಕಷ್ಟು ದೇಶಗಳಲ್ಲಿ ಅಲ್ಲಿನ ಆಡಳಿತ ಪಕ್ಷಗಳಿಗೆ ಅಥವಾ ಆಡಳಿತ ನಡೆಸ್ತಿರುವಂಥ ಸರ್ಕಾರಗಳಿಗೆ ಸೋಷಿಯಲ್ ಮೀಡಿಯಾವನ್ನ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ನೇಪಾಳದಲ್ಲೂ ಕೂಡ ಅದೇ ಆಗಿತ್ತು ಅನ್ನೋದು ಪ್ರತಿಭಟನಾಕಾರರ ಆರೋಪ. ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಯ್ತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇತ್ತೀಚೆಗೆ Nepal ಸರ್ಕಾರ ಒಂದು ನಿರ್ಧಾರಕ್ಕೆ ಬರುತ್ತೆ. ಅದೇನಪ್ಪಾ ಅಂದ್ರೆ ಸೋಷಿಯಲ್ ಮೀಡಿಯಾವನ್ನ ಬ್ಯಾನ್ ಮಾಡುವಂತ ನಿರ್ಧಾರ. WhatsApp, Facebook, YouTube, X, LinkedIn, Snapchat ಹೀಗೆ ಒಟ್ಟಾರೆಯಾಗಿ 26 ಬೇರೆ ಬೇರೆ ದೇಶಗಳ ಆ್ಯಪ್ಗಳು ಏನಿದ್ವು ಅದೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಅಲ್ಲಿ ಬ್ಯಾನ್ ಮಾಡಲಾಗುತ್ತೆ. ಸದ್ಯ ನೇಪಾಳದಲ್ಲಿ ಆ ಯಾವ ಆ್ಯಪ್ಗಳು ಕೂಡ ಆಕ್ಸೆಸ್ ಲಭ್ಯ ಇಲ್ಲ, ಅಥವಾ ಯಾವುದೇ ಆ್ಯಪ್ಗಳನ್ನು ಕೂಡ ಅಲ್ಲಿ ಬಳಸೋದಿಕ್ಕೆ ಸಾಧ್ಯ ಆಗ್ತಿಲ್ಲ. Nepal ಸರ್ಕಾರ ಕೊಟ್ಟಂತ ಕಾರಣ ಏನಪ್ಪಾ ಅಂದ್ರೆ, ಈ ಎಲ್ಲ ಬೇರೆ ಬೇರೆ ದೇಶದ ಆ್ಯಪ್ಗಳಿದ್ದಾವಲ್ಲ, ಅವು ನಮ್ಮ ದೇಶದಲ್ಲಿ ರಿಜಿಸ್ಟರ್ ಆಗಬೇಕು, ಅಂದ್ರೆ ನೋಂದಾಯಿಸಿಕೊಳ್ಳಬೇಕು. ಹಾಗೆ ನಮ್ಮಲ್ಲಿ ಒಂದಷ್ಟು ನಿಯಮಗಳಿದ್ದಾವೆ, ಆ ನಿಯಮಗಳನ್ನ ಫಾಲೋ ಮಾಡಬೇಕು. ಆದ್ರೆ ಇವರು ಯಾರು ಕೂಡ ಫಾಲೋ ಮಾಡ್ತಾ ಇಲ್ಲ, ನಿಯಮಗಳನ್ನ ಉಲ್ಲಂಘಿಸಿ ಬಿಟ್ಟಿದ್ದಾರೆ. ಆ ಕಾರಣಕ್ಕಾಗಿ ನಾವು ಬ್ಯಾನ್ ಮಾಡ್ತಿದ್ದೇವೆ. ಈ ಹಿಂದೆ ಒಂದಷ್ಟು ಎಚ್ಚರಿಕೆಯನ್ನ ಕೊಟ್ಟಿದ್ವಿ, ಸಮಯಾವಕಾಶವನ್ನ ಕೊಟ್ಟಿದ್ವಿ, ಆದ್ರೆ ಅವರು ಅದನ್ನು ಫಾಲೋ ಮಾಡಲಿಲ್ಲ ಅನ್ನೋದು Nepal ಸರ್ಕಾರದ ವಾದ.
ಆದರೆ ಅದನ್ನು ಕೇಳಿಸಿಕೊಳ್ಳೋದಿಕ್ಕೆ ಅಲ್ಲಿನ ಯುವ ಜನಾಂಗ ರೆಡಿ ಇರಲಿಲ್ಲ. ಯಾವಾಗ Nepal ಸರ್ಕಾರ ಇಂಥದ್ದೊಂದು ನಿರ್ಧಾರಕ್ಕೆ ಬರುತ್ತೋ ತಕ್ಷಣವೇ ಅಲ್ಲಿ ಒಂದಷ್ಟು ಸಂಘಟನೆಗಳು ಬೀದಿಗಿಳಿತವೆ. ಅದರಲ್ಲೂ ಪ್ರಮುಖವಾಗಿ ಈಗ ಬೀದಿಗಿಳಿದಂಥವ್ರು ಅಂದ್ರೆ ಯುವಕ ಯುವತಿಯರು, ಶಾಲೆಗೆ ಹೋಗುವಂಥವ್ರು, ಕಾಲೇಜಿಗೆ ಹೋಗುವಂಥವ್ರು, ಜೆನ್ ಜಿ ಪೀಳಿಗೆ ಅಂತ ಹೇಳಿ ಕರಿತೀವಿ. ಅಂದ್ರೆ ಇತ್ತೀಚಿನ ಪೀಳಿಗೆ, ಈ ಡಿಜಿಟಲ್ ಯುಗದ ಪೀಳಿಗೆ, ಅತಿ ಹೆಚ್ಚು ಸೋಷಿಯಲ್ ಮೀಡಿಯಾವನ್ನ ಬಳಸುವಂತ ಪೀಳಿಗೆ. ಆ ಪೀಳಿಗೆ ತಕ್ಷಣವೇ ರಸ್ತೆಗೆ ಇಳಿದು ಬಿಡ್ತಾರೆ. ಈ ಪೀಳಿಗೆ ಅಥವಾ ಈಗ ಪ್ರತಿಭಟನೆ ಮಾಡ್ತಿರೋರು ಹೇಳೋದೇನಪ್ಪಾ ಅಂದ್ರೆ, ಸೋಷಿಯಲ್ ಮೀಡಿಯಾ ಬ್ಯಾನ್ ಮಾಡೋದಕ್ಕೆ Nepal ಸರ್ಕಾರ ಕೊಟ್ಟಂತ ಕಾರಣ ಇದೆಯಲ್ಲ, ಅದು ಕೇವಲ ನೆಪ ಅಷ್ಟೇ. ಆದ್ರೆ Nepal ಸರ್ಕಾರದ ಉದ್ದೇಶವೇ ಬೇರೆ. ಸಾಕಷ್ಟು ಭ್ರಷ್ಟಾಚಾರ ನಡೀತಾ ಇದೆ, ಕೇವಲ ರಾಜಕಾರಣಿಗಳು ಅವರ ಮಕ್ಕಳು ಮಾತ್ರ ಐಷಾರಾಮಿ ಜೀವನವನ್ನು ನಡೆಸ್ತಾ ಇದ್ದಾರೆ, ಅದ್ಭುತವಾದಂಥ ಜೀವನವನ್ನು ಲೀಡ್ ಮಾಡ್ತಿದ್ದಾರೆ. ಆದರೆ ಜನಸಾಮಾನ್ಯರು ಇವತ್ತು ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಇದೆಲ್ಲವನ್ನೂ ಕೂಡ ನಾವು ಮಾಧ್ಯಮಗಳಿಗಿಂತ ಹೆಚ್ಚಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡ್ತಾ ಇದ್ವಿ. ಪ್ರತಿನಿತ್ಯ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ನಡೀತಾ ಇತ್ತು. ಭ್ರಷ್ಟಾಚಾರವನ್ನ ಬಯಲಿಗೆಳಿತಾ ಇದ್ವಿ. ಭ್ರಷ್ಟಾಚಾರದ ವಿಚಾರವನ್ನ ಮತ್ತೆ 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 ಪ್ರಸ್ತಾಪ ಮಾಡಿ ಸರ್ಕಾರಕ್ಕೆ ಇಕ್ಕಟ್ಟಿಗೆ ಸಿಕ್ಕಾಕ್ಸುವಂತ ಕೆಲಸವನ್ನ ಮಾಡ್ತಾ ಇದ್ವಿ. ಇದನ್ನ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗದೆ Nepal ಸರ್ಕಾರ ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದೆ ಅನ್ನೋದು ಜೆನ್ಜಿ ಪೀಳಿಗೆ ಅಥವಾ ಈಗ ಪ್ರತಿಭಟನೆ ಮಾಡ್ತಿದ್ದಾರಲ್ಲ ಅವರೆಲ್ಲರ ವಾದ ಅಥವಾ ಅವರು ತಮ್ಮ ಪ್ರತಿಭಟನೆಗೆ ಕೊಡ್ತಿರುವಂತ ಸಮರ್ಥನೆ. ಜೊತೆಗೆ ಅವರು ಇನ್ನೊಂದು ಮಾತನ್ನು ಕೂಡ ಹೇಳ್ತಿದ್ದಾರೆ, ಈ ಸೋಷಿಯಲ್ ಮೀಡಿಯಾದಿಂದ ಸಾಕಷ್ಟು ಉದ್ಯೋಗವೂ ಕೂಡ ಸೃಷ್ಟಿಯಾಗಿತ್ತು, ಅದನ್ನು ಕೂಡ ಕಿತ್ಕೊಳ್ಳುವಂತ ಕೆಲಸವನ್ನ Nepal ಸರ್ಕಾರ ಮಾಡ್ತಾ ಇದೆ. ಅವ್ರ ಕೈಯಲ್ಲಂತೂ ಉದ್ಯೋಗವನ್ನ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಬೇರೆ ಬೇರೆ ದೇಶಗಳ ಆಪ್ಗಳು ನಮ್ಮ ದೇಶದಲ್ಲೇ ಆಕ್ಸೆಸ್ ಇದ್ದ ಕಾರಣಕ್ಕಾಗಿ ಅಥವಾ ಬಳಕೆಯಲ್ಲಿದ್ದಂಥ ಕಾರಣಕ್ಕಾಗಿ ಅದರಿಂದ ಒಂದಷ್ಟು ಉದ್ಯೋಗ ಸೃಷ್ಟಿಯಾಗಿತ್ತು, ಅದನ್ನು ಕೂಡ ಕಿತ್ಕೊಂಡಿದೆ ಎನ್ನುವ ರೀತಿಯಲ್ಲಿ ಅವರು ಹೇಳ್ತಾ ಇದ್ದಾರೆ. ಆರಂಭದಲ್ಲಿ ತಣ್ಣಗಾಗಿ ಪ್ರತಿಭಟನೆ ಆರಂಭ ಆಯಿತು. ಆ ಪ್ರತಿಭಟನೆ ನೋಡ್ತಾ ನೋಡ್ತಾ ತೀವ್ರ ಸ್ವರೂಪ ಪಡೆಯೋದಕ್ಕೆ ಶುರುವಾಯಿತು. ಕಠ್ಮಂಡು ಸೇರಿದಂತೆ ಸುತ್ತಮುತ್ತ ಇರುವಂತಹ ಒಂದಷ್ಟು ನಗರಗಳಲ್ಲಿ ರಸ್ತೆಗೆ ಇಳಿಯುವಂಥವರ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ಶುರುವಾಯಿತು. ಆರಂಭದಲ್ಲಿ ಸರ್ಕಾರ ಈ ಪರಿಯಾದಂಥ ಪ್ರತಿಭಟನೆಯನ್ನ ಅಂದಾಜು ಮಾಡಿರಲಿಲ್ಲ ಅಂತ ಕಾಣುತ್ತೆ. ಅದಾದ ಬಳಿಕ Nepal ಪ್ರಧಾನಿ ಕೆಪಿ ಶರ್ಮಾ ಒಲಿ ಎಚ್ಚೆತ್ತುಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ತಕ್ಷಣವೇ ರಸ್ತೆಗೆ ಸೇನೆಯನ್ನ ಇಳಿಸ್ತಾರೆ, ತಮ್ಮ ಪೊಲೀಸ್ ಪಡೆಯನ್ನ ಇಳಿಸ್ತಾರೆ, ಕರ್ಫ್ಯೂವನ್ನ ಜಾರಿಗೆ ತರ್ತಾರೆ. ಆದರೆ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆಯೋದಿಕ್ಕೆ ಶುರುವಾಗಿಬಿಡುತ್ತೆ. ಕಂಡಲ್ಲಿ ಗುಂಡಿಕ್ಕೋದಿಕ್ಕೆ ಆದೇಶವನ್ನ ಹೊರಡಿಸ್ತಾರೆ. ಆರಂಭದಲ್ಲಿ ಅಶ್ರುವಾಯು ಪ್ರಯೋಗ, ರಬ್ಬರ್ ಗುಂಡು ಪ್ರಯೋಗ ಇಂಥದ್ದೆಲ್ಲವೂ ಕೂಡ ಆಗುತ್ತೆ. ಅದಾದ ಬಳಿಕ ಗುಂಡು ಹೊಡೆಯೋದಿಕ್ಕೆ ಶುರು ಮಾಡಿಬಿಡ್ತಾರೆ. ಕರ್ಫ್ಯೂ ಇದ್ರೂ ಕೂಡ ಜನ ಹಿಂಜರಿಯೋದಿಲ್ಲ, ಪ್ರತಿಭಟನೆಯನ್ನ ತೀವ್ರಗೊಳಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅದರಲ್ಲೂ ಕೂಡ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಧ್ವನಿ ಎತ್ತಾ ಇದ್ದವರು ಸರ್ಕಾರದ ವಿರುದ್ಧ ಈ ಯುವ ಜನತೆ. Nepal ದಲ್ಲಿ ಆ ಯುವ ಜನತೆ ಆಕ್ರೋಶಗೊಂಡು ರಸ್ತೆಗಿಳಿದು ಆ ಪರಿಯಾಗಿ ಅವರು ಪ್ರತಿಭಟನೆ ನಡೆಸ್ತಾ ಇದ್ರು. ಹೀಗಾಗಿ ಕಂಡಲ್ಲಿ ಗುಂಡಿಡ್ತಾ ಇದ್ದ ಹಾಗೆ ಸದ್ಯ ಸಾವಿನ ಸಂಖ್ಯೆ 20ರ ಆಸುಪಾಸಿಗೆ ಬಂದಿದೆ. 100ಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ. ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ರಸ್ತೆ ರಸ್ತೆಗಳಲ್ಲಿ ರಕ್ತ ಹರಿಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. Nepal ಪ್ರಧಾನಿ ಸದ್ಯಕ್ಕೆ ಇಕ್ಕಟ್ಟಿಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಪಡಿತಾ ಇದೆ.
ಯಾವ ಸಂದರ್ಭದಲ್ಲಿ ಬೇಕಾದರೂ ಸರ್ಕಾರ ಪತನ ಆಗಬಹುದು ಎನ್ನುವಂತ ಹಂತಕ್ಕೂ ಕೂಡ ಹೋಗಿಬಿಟ್ಟಿದೆ. ಸದ್ಯ ಪ್ರತಿಭಟನಾಕಾರರು ಒಂದು ಪಟ್ಟಿಯನ್ನ ಇಡ್ತಾ ಇದ್ದಾರೆ. ಅಂದ್ರೆ ಕೇವಲ 2025ರಲ್ಲೇ ಎಂತೆಂತಹ ಕರಪ್ಷನ್ ಆಗಿದೆ ಅನ್ನುವಂಥ ಪಟ್ಟಿ. ಅವ್ರು ಹೇಳ್ತಿರೋ ಪ್ರಕಾರ ಒಂದು ಲ್ಯಾಂಡ್ ಕಮಿಷನ್ ಹಗರಣ, ಮಿನಿಸ್ಟರ್ ಒಬ್ಬರು ರಿಸೈನ್ ಮಾಡಿದ್ರು ಇತ್ತೀಚೆಗೆ ಅದೇ ವಿಚಾರಕ್ಕೆ ಸಂಬಂಧಪಟ್ಟಾಗ, ರಾಜ್ಕುಮಾರ್ ಗುಪ್ತಾ ಅಂತ ಹೇಳಿ. ಅದಾದ ಬಳಿಕ ಮತ್ತೊಂದು ಲ್ಯಾಂಡ್ ಸ್ಕ್ಯಾಂಡಲ್ ನಡೆಯುತ್ತೆ, ಫಾರ್ಮರ್ PM Madhav Kumar ಆ ಹಗರಣದಲ್ಲಿ ಇದ್ರು. ಅದಾದ ಬಳಿಕ ಟೆಲಿಕಾಂ ಕರಪ್ಷನ್ ನಡೆಯುತ್ತೆ, 18 ಅಧಿಕಾರಿಗಳು ಅದರಲ್ಲಿದ್ರು. ವೀಸಾ ಎಕ್ಸ್ಟಾರ್ಷನ್ ಸ್ಕ್ಯಾಂಡಲ್ ನಡೆಯುತ್ತೆ, ಏರ್ಪೋರ್ಟ್ ಕರಪ್ಷನ್ ನಡೆಯುತ್ತೆ, ಹೀಗೆ ಸಾಕಷ್ಟು ಭ್ರಷ್ಟಾಚಾರ ಎಲ್ಲವೂ ಕೂಡ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡ್ತಾ ಇದ್ವಿ ಅಥವಾ ಧ್ವನಿ ಎತ್ತುವಂತ ಕೆಲಸವನ್ನ ಮಾಡ್ತಾ ಇದ್ವಿ. ಇದನ್ನ Nepal ಸರ್ಕಾರಕ್ಕೆ ಸಹಿಸಿಕೊಳ್ಳೋಕೆ ಸಾಧ್ಯ ಆಗಲಿಲ್ಲ ಎನ್ನುವಂತ ಮಾತನ್ನ ಪ್ರತಿಭಟನಾಕಾರರು ಹೇಳ್ತಾ ಇದ್ದಾರೆ. ಸದ್ಯಕ್ಕಂತೂ Nepal ದ ಪರಿಸ್ಥಿತಿ ಅಥವಾ ಕಠ್ಮಂಡು ಸುತ್ತಮುತ್ತಲಿನ ಪರಿಸ್ಥಿತಿ ತೀವ್ರ ಉದ್ವಿಗ್ನಗೊಂಡಿದೆ. ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಆಗಬಹುದು ಎನ್ನುವಂಥ ಸ್ಥಿತಿ. ಯಾಕಂದ್ರೆ ಪ್ರತಿಭಟನಾಕಾರರು ಹಿಂಸಾಚಾರಕ್ಕೆ ಅವರು ಇಳಿದಿದ್ದಾರೆ, ಆ ಕಡೆಯಿಂದ ಸೇನೆಯೂ ಕೂಡ ಮುಂದೆ ಹೆಜ್ಜೆ ಇಡ್ತಿರುವಂಥ ಕಾರಣಕ್ಕಾಗಿ ಹಿಂಸಾಚಾರ ಇನ್ನಷ್ಟು ತೀವ್ರ ಸ್ವರೂಪವನ್ನು ಪಡಿತಾ ಇದೆ. ಸಂಸತ್ ಭವನಕ್ಕೂ ಕೂಡ ಒಂದಷ್ಟು ಮಂದಿ ನುಗ್ಗಿದ್ದಾರೆ, ಅಲ್ಲಿದ್ದಂಥ ಗೇಟ್ಗೆಲ್ಲ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡ್ತಿದ್ದಾರೆ, ಒಳಗಡೆ ನುಗ್ಗಿ ಪೀಠೋಪಕರಣಗಳನ್ನು ಧ್ವಂಸಗೊಳಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ, ಮೇಲಿದ್ದಂಥ ಬಾವುಟಗಳೆಲ್ಲವನ್ನು ಕೂಡ ಕಿತ್ತಿ ಎಸೆತಾ ಇದ್ದಾರೆ. ಯುವ ಜನತೆ ಯಾವ ಪರಿಯಾಗಿ ಆಕ್ರೋಶಗೊಂಡಿದ್ದಾರೆ ಅಂದ್ರೆ ಈ ಸರ್ಕಾರದ ಅವಶ್ಯಕತೆ ನಮಗೆ ಇಲ್ಲವೇ ಇಲ್ಲ, ನಾವು ಇನ್ನು ಮುಂದೆ ಬಾಯಿ ಮುಚ್ಕೊಂಡು ಕುಳಿತುಕೊಳ್ಳೋಕೆ ಸಾಧ್ಯವೇ ಇಲ್ಲ, ನಾವು ರಸ್ತೆಗಿಳಿತೀವಿ, ನೀವೆಷ್ಟೇ ಅದನ್ನ ನಿರ್ಬಂಧಿಸಿದ್ರು ಕೂಡ ನಮ್ಮ ಹೋರಾಟ ಇನ್ನಷ್ಟು ತೀವ್ರಗೊಳ್ಳುತ್ತೆ ಎನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. Nepal ಸರ್ಕಾರ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಪ್ರತಿಭಟನೆಯನ್ನು ವರದಿ ಮಾಡಬಾರದು ಅಂತ ಹೇಳಿ ಮಾಧ್ಯಮಗಳಿಗೂ ಕೂಡ ನಿರ್ಬಂಧ ಹೇರುವಂತ ಕೆಲಸವನ್ನ ಮಾಡಿದೆ. ಒಂದು ವೇಳೆ ಇಷ್ಟು ಬೆಳವಣಿಗೆ Nepal ದಲ್ಲಿ ಆಗ್ತಾ ಇದೆ. ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.